ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಒಂದು ಬಿಗ್ ಬಾಸ್ ಎಪಿಸೋಡ್ನ ಪ್ರೋಮೋ ರಿಲೀಸ್ ಆಗಿದೆ. ಒಂದು ಬಿಗ್ ಬಾಸ್ ಇವತ್ತು ಎಪಿಸೋಡ್ ಏನು ನಡೆಯುತ್ತೆ ಅನ್ನೋದು ನಮಗೆ ಪ್ರೋಮೋದಲ್ಲೇ ಆಲ್ಮೋಸ್ಟ್ ಗೊತ್ತಾಗ್ಬಿಡುತ್ತೆ. ಸೊ ಅದರಂತೆ ಇವತ್ತಿನ ಅಪ್ಡೇಟ್ ಏನು ಅಂದರೆ, ಮಾಳೋರು ಕ್ಯಾಪ್ಟನ್ ಆಗಿರೋದ್ರಿಂದ ಅವರಿಗೆ ಒಂದು ಟಾಸ್ಕನ್ನು ಬಿಗ್ ಬಾಸ್ ನೀಡಿದ್ದಾರೆ. ಅದೇನು ಅಂದರೆ, ಒಂದು ಐದು ಬಕೆಟಲ್ಲಿ ಸಗಣಿ ನೀರು, ಹಾಗೆ ಕೆಸರು, ಚಿಣಿಮಿಣಿ ಮತ್ತು ತಣ್ಣೀರು, ಹಾಗೆ ಕಪ್ಪು ನೀರನ್ನು ಇಟ್ಟಿದ್ದಾರೆ. ಆ ಒಂದು ಐದು ಬಕೆಟ್ ನೀರನ್ನು ಐದು ಸ್ಪರ್ಧಿಗಳು ಅದಕ್ಕೆ ಅಂದರೆ ಸಗಣಿಯನ್ನು ಯಾರಿಗೆ ಹೋಲಿಸ್ತೀರಾ, ಕಸವನ್ನು ಯಾರಿಗೆ ಹೋಲಿಸ್ತೀರಾ ಅನ್ನೋದು ಅನ್ನೋದನ್ನು ಸೊ ಯಾರು ನಮ್ಮ ಮಾಳೋರು ಡಿಸಿಸ್ ಡಿಸೈಡ್ ಮಾಡಿ ಆ ಸ್ಪರ್ಧಿ ಮೇಲೆ ಅದನ್ನು ಸುರಿಬೇಕು. ಅದರಂತೆ ಮಾಳು ಅವರು ಮೊದಲೇದಾಗಿ ಧ್ರುವಂತ್ ಅವರಿಗೆ ಸಗಣಿ ನೀರನ್ನು ಹಾಕ್ತಾರೆ. ಧ್ರುವಂತ್ ಅವರು ಏನೂ ಮಾತಾಡಿಲ್ಲ, ಮೇ ಬಿ ಎಪಿಸೋಡಲ್ಲಿ ಗೊತ್ತಾಗ್ಬೋದೇನೋ, ಆದರೆ ಪ್ರೋಮೋದಲ್ಲಿ ನಾವು ನೋಡಿದಂತೆ ಯಾವುದೇ ರೀತಿ ಮಾತ ಮಾತುಕತೆ ನಡೆದಿಲ್ಲ. ಅದಾದಮೇಲೆ ನಮ್ಮ ಯಾರು ಕಾಕ್ರೋಚ್ ಸುಧಿ ಅವ್ರನ್ನ ಕರೀತಾರೆ. ಕಾಕ್ರೋಚ್ ಸುಧಿ ಅವರು ಹೇಳ್ತಾರೆ, ನಿನ್ನನ್ನು ಧ್ರುವಂತ್ ಅವರು ಕ್ಯಾಪ್ಟನ್ ಮಾಡಿರೋದು, ಸೊ ಅವರಿಗೆ ನೀನು ಸಗಣಿ ಹಾಕಬೇಕಾಗದೆ, ಅವ್ರ ತಲೆಯಲ್ಲಿ ಸಗಣಿನೇ ಇದೆ ಅಂತ ಹೇಳ್ತಾರೆ. ಮಾಳೋರು ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ಜಾಸ್ತಿ ಮಾತಾಡಲ್ಲ, ಆದರೆ ಇವಾಗ ಮಾತಾಡಲೇಬೇಕಾದಂತಹ ಪರಿಸ್ಥಿತಿ. ಅದಷ್ಟೇ ಅಲ್ಲದೆ ಪ್ರತಿಯೊಂದಕ್ಕೂ ಕೂಡ ಕಾರಣ ಕೊಡಲೇಬೇಕು. ಇದು ಒಂದು ನಾಮಿನೇಷನ್ ಪ್ರಕ್ರಿಯೆ ಇವರು ಮಾಡ್ತಾ ಇರೋದು. ಸೊ ಮಾಳು ಅವರು ಯಾರು ನಾಮಿನೇಟ್ ಆಗಬೇಕು ಅನ್ನೋದನ್ನು ಡಿಸಿಷನ್ ತಗೋಬೇಕು ಈಗ. ಯಾಕೆಂದರೆ ಧ್ರುವಂತ್ ಅವರಿಗೆ ಸಗಣಿ ಇದೆ, ಧ್ರುವಂತ್ ಅವರಿಗೆ ಸಗಣಿ ಹಾಕಿದ್ರಿ, ಧ್ರುವಂತ್ ಅವರು ಕ್ಯಾಪ್ಟನ್ ಮಾಡಿದರು ನಿಮ್ಮನ್ನು ಅಂತ ಹೇಳ್ತಿದ್ದಾರೆ. ಅಂದರೆ ಮನೆಯಿಂದ ಬಂದಂತಹ ಪತ್ರವನ್ನು ಧ್ರುವಂತ್, ಚಂದ್ರಪ್ರಭಾ ಹಾಗೆ ಮಾಳು ಅವರು ಮಾತಾಡಿಕೊಂಡಾಗ ಧ್ರುವಂತ್ ಅವರೇ ಜಾಸ್ತಿ ಹೇಳಿದ್ದು, ಮಾಳು ಅವರಿಗೆ ಸಪೋರ್ಟ್ ಇಲ್ಲ, ಜಾಸ್ತಿ ಮಾತಾಡಲ್ಲ, ಹಾಗಾಗಿ ಧ್ರುವಂತ್ ಅವ್ರಿಗೆ ಲೆಟರ್ನ ಬಿಟ್ಕೊಡೋಣ ಅಂದಿದ್ದಕ್ಕೆ ನಮ್ಮ ಮಾಳು ಅವರು ನಾಮಿನೇಷನ್ನಿಂದ ಹೊರಗೆ ಬಂದು ಕ್ಯಾಪ್ಟನ್ಸಿ ಓಟದಲ್ಲಿ ಸೊ ಸೆಲೆಕ್ಟ್ ಆಗಿ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಸೊ ಧ್ರುವಂತ್ ಅವರಿಂದ ಆಗಿರೋದು ಅಂತ ಹೇಳ್ತಾರೆ. ಇದಾದಮೇಲೆ ಕಾಕ್ರೋಚ್ ಸುಧಿ ಅವರು ಹೇಳ್ತಾರೆ, ನೀನು ಹುಚ್ಚ, ನಿನಗಿನ್ನ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಆಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ. ಅದಕ್ಕೆ ನಮ್ಮ ಮಾಳು ಅವರು ಹೇಳ್ತಾರೆ, ನಾನು ಹುಚ್ಚ ಅಲ್ಲ, ನನಗೆ ಗೊತ್ತು ಹೇಗೆ ಆಟ ಆಡೋದು ಅಂತ ಕೂಡ ಅವರು ಹೇಳ್ತಾರೆ. ಸೊ ಕಾರಣ ಇಲ್ಲದೆ ನಾನು ಯಾರಿಗೂ ಕೂಡ ಈ ರೀತಿ ಒಂದು ನಾಮಿನೇಷನ್ನ ಮಾಡ್ತಾ ಇಲ್ಲ ಅನ್ನೋದನ್ನು ಕೂಡ ಹೇಳ್ತಾರೆ. ಅದಾದ ಮೇಲೆ ಬಿಗ್ ಬಾಸ್ ಮನೆಯ ಕಸ ರಾಶಿಕಾ ಅಂತ ಹೇಳಿ ಮಾಳುವರು ಕಸದ ಒಂದು ಬಕೆಟನ್ನು ನಮ್ಮ ರಾಶಿಕಾ ಅವ್ರ ಮೇಲೆ ಹಾಕ್ತಾರೆ. ಅದಾದಮೇಲೆ ರಾಶಿಕಾ ಅವರು ಕೇಳ್ತಾರೆ, ಸೊ ಗಿಲ್ಲಿ ನೀವು ಮಾಡಿದ್ದೀರಾ, ಆದರೆ ಪ್ರಾಪರ್ ರೀಸನ್ ಕೊಟ್ಟು ನನಗೆ ಕಸ ಹಾಕಿ, ನಾನು ಹೇಗೆ ಬಿಗ್ ಬಾಸ್ ಮನೆಯ ಕಸ ಹಾಕ್ತೀನಿ ಅಂತ ಕೇಳ್ತಾರೆ. ಹೌದು, ಎಲ್ಲದಕ್ಕೂ ಕೂಡ ಒಂದು ಪ್ರಾಪರ್ ರೀಸನನ್ನು ಕೊಟ್ಬಿಟ್ಟೆ ಯಾರನ್ನೇ ಆಗಲಿ ನಾಮಿನೇಟ್ ಮಾಡಬೇಕು. ಮಾಳವ್ರಿಗೆ ಸ್ವಲ್ಪ ಮಾತು ಕಡಿಮೆನೇ. ಅದಷ್ಟೇ ಅಲ್ಲದೆ ಏನಾದರೂ ಹೇಳಬೇಕಂದ್ರೆ ಅವ್ರಿಗೆ ಸ್ವಲ್ಪ ಮಾತು ತೊದಲುತ್ತೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಅವ್ರಿಗೆ ಯಾರಿಗೂ ಕೂಡ ಪ್ರಾಪರ್ ರೀಸನ್ ಅಥವಾ ಅವ್ರಿಗೆ ಗೊತ್ತಿದ್ರೂ ಕಾರಣಗಳನ್ನು ಅವ್ರಿಗೆ ಹೇಳೋದಕ್ಕಾಗೋದಿಲ್ಲ. ಅದಾದಮೇಲೆ ಫೈನಲ್ ಆಗಿ ಅವರು ನಾ ಹೇಳಿದ್ದೆ ರೈಟ್ ಅನ್ನೋ ಥರ ಸುಮ್ಮನೆ ಆಗಿಬಿಡ್ತಾರೆ ಮಾಳುವರು ಕೂಡ. ಇದಾದಮೇಲೆ ಬಿಗ್ ಬಾಸ್ ಮನೆಯ ಕಸ ನೀವು ಅಂತ ಹೇ ಯಾಕೆ ಹೇಳಿದ್ರಿ ಥೂ ಅಂತ ಹೇಳಿ ನಮ್ಮ ರಾಶಿಕಾ ಅವ್ರು ಅಂದಾಗ, ಸೊ ತೂ ಅಂತ ಎಲ್ಲ ಅನ್ಬೇಡಿ ಅಂತ ನಮ್ಮ ಮಾಳು ಅವ್ರು ಹೇಳ್ತಾರೆ. ಅದಾದಮೇಲೆ ಗಿಲ್ಲಿ ಅವರು ಸುಮ್ಮನೆ ಇರದೆ, ಸೊ ಗಿಲ್ಲಿ ಅವ್ರದ್ದು ಇದೊಂದು ಸ್ವಲ್ಪ ಮೈನಸ್ ಪಾಯಿಂಟ್ ಅಂತಲೇ ಹೇಳ್ಬೋದು, ಎಲ್ಲ ಕಡೆಯಲ್ಲೂ ಮಾತಾಡುವಂಥದ್ದು. ಯಾಕೆ ಅಂದರೆ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಬೇಕು, ಸೀರಿಯಸ್ ವಿಷಯನೂ ಕೂಡ ಇವರು ಕಾಮಿಡಿ ಥರ ಮಾಡಿಬಿಡ್ತಾರೆ. ಸೊ ಅಲ್ಲೂ ಕೂಡ ತೂ ತೂ ಅನ್ನೋದನ್ನು ಕಾಮಿಡಿಯಾಗಿ ತಗೋತಾರೆ. ರಾಶಿಕಾ ಅವರು ನೀವು ಬಾಯಿ ಮುಚ್ಕೊಂಡು ಕುತ್ಕೊಳ್ಳಿ ಅಂತ ಬೈತಾರೆ. ಇಲ್ಲಿ ಏನಾಗ್ತದೆ ಅಂತಂದರೆ ಐದು ಬಕೆಟ್ ಇರೋದ್ರಿಂದ ಐದು ಜನರನ್ನು ನಾಮಿನೇಟ್ ಮಾಡುವಂಥ ಒಂದು ರೈಟ್ ಇಲ್ಲಿ ಮಾಳು ಅವರಿಗಿದೆ. ಸೊ ಹಂಗಾಗಿ ಐದು ಜನರನ್ನು ಸೆಲೆಕ್ಟ್ ಮಾಡಿದ್ದಾರೆ. ರಿಷಾ ಅವರು ಆಲ್ರೆಡಿ ನಾಮಿನೇಟ್ ಆಗಿದ್ದಾರೆ. ಹಾಗಾಗಿ ರಿಷಾ ಅವರನ್ನು ಹೊರತುಪಡಿಸಿ ಉಳಿದ ಸ್ಪರ್ಧಿಗಳಲ್ಲಿ ಐದು ಜನನ ಮಾಳು ಅವರು ಸೆಲೆಕ್ಟ್ ಮಾಡಬೇಕು. ನನ್ನ ಪ್ರಕಾರ ಇಲ್ಲಿ ಧ್ರುವಂತ್ ಅವರು, ರಾಶಿಕಾ ಅವರು, ಕಾಕ್ರೋಚ್ ಸುಧಿ ಅವರು, ಹಾಗೆ ಅಶ್ವಿನಿ ಅವರು, ಅದಾದಮೇಲೆ ಇನ್ನೊಬ್ಬರ ಹೆಸರನ್ನು ಇವರು ತಗೋಬೋದು ಅಂತ ಅನ್ನಿಸ್ತಾ ಇದೆ. ಸೊ ನೋಡೋಣ, ಐದು ಬಕೆಟ್ I ಇಲ್ಲಿಗೆ ಆಲ್ರೆಡಿ ಸಗಣಿ ಧ್ರುವಂತ್ ಅವರಿಗೆ, ಕಸ ನಮ್ಮ ರಾಶಿಕಾ ಅವರಿಗೆ ಸಿಕ್ಕಿದೆ. ಇನ್ನೇನೇನು ಯಾರ ಮೇಲೆ ಸುರಿತಾರೆ ಮಾಳುವರು, ಕರೆಕ್ಟ್ ಆದಂತಹ ರೀಸನ್ಸ್ ಕೊಡ್ತಾರಾ ಅಂತ ಹೇಳಿ. ಸೊ ನಿಮ್ಮ ಪ್ರಕಾರ ಈ ಸಗಣಿ, ಕೆಸರು, ಕಪ್ಪು ನೀರು ಯಾರ ಮೇಲೆ ಇರಬೇಕು? ಸೊ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪೂರ್ತಿ ವ್ಲಾಗ್ನ ನೋಡಿ. ಮತ್ತೆ ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Take care, bye.